ಗಸೆ ಹೊಡಿತದಪ್ಪ, ಫಿಟ್ಟಾಗಿರ್ಬೇಕು ಸ್ವಾಮಿಗಳೇ. ದಯವಿಟ್ಟು ಯಾರೋ ಬರೋಂಗಿದ್ರೆ
ಒಂದು ಒನ್ ಮಂತ್ ಮುಂಚೆಯಿಂದಾನೆ ವಾಕಿಂಗು ರನ್ನಿಂಗು
ವಾಕಿಂಗ್ ಮಾಡಿರಿ. ನಮ್ಮ ಥರ ಓವರ್ ಕಾನ್ಫಿಡೆನ್ಸಾಗಿ ಬರೋಕೆ ಹೋಗ್ಬೇಡ್ರಿ. ಬಂದರೆ ಇವೆಲ್ಲ ಹತ್ತು ವರ್ಷದ ದೇವರು ಇಲ್ಲೇ ದರ್ಶನ ಆಗೋಗುತ್ತೆ.
ಎಲ್ಲ ಇಳಿಯೋದಿದೆ.
ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಇಷ್ಟು ಟೈರ್ಡ್ ಲೈಫಲ್ಲಿ ಯಾವ ಬೆಟ್ಟ ಹತ್ತದಾಗ ಹೋಗಿಲ್ಲ ನಾನು, ಅದು ಬರೀ ಕಾಲಲ್ಲೇ. ಸ್ವಾಮಿ ಶರಣಮಯ್ಯಪ್ಪ ಅಷ್ಟೇ. ಈಗ ಕಾಲ್ಗ
ಮಸಾಜ್
ಮಸಾಜ್.
ಸ್ವಾಮಿ, ಅದು ಆಯಿಲ್ಮೆಂಟ್ ಖಾಲಿ ಆಗತ್ತೆ ಸರ್ ಅದು.
ಸ್ವಾಮಿ ಪೆಟ್ರೋಲ್ ತೊಗೊಂಬಂದ ಸ್ವಲ್ಪ. ಇದು ಸಮಯ ಇದು ಸ್ವಲ್ಪ ಪವರ್, ಇದು Power petrol.
ಪವರ್ ಪೆಟ್ರೋಲ್.
ಕಾಲಿಟ್ಟಷ್ಟು ಖುಷಿ ಆಗುತ್ತೆ, ಬಟ್ ಜಾಸ್ತಿ ಹೊತ್ತಿದ್ದಷ್ಟು ಕಂಫರ್ಟ್ ಆಗುತ್ತೆ.
ಬೆಳಕು ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
ಅದಕ್ಕೆ ಟಿಫನ್ಗಳೆಲ್ಲ ಮಾಡ್ಕೊಂಬಂದ ಮಾಲೆ ತಲೆ ಮೇಲೆ ಇಟ್ಕೊಂಡು ಕಟ್ಕೊಂತ ಇದ್ದು ನಮ್ಮ ಗುರುಸ್ವಾಮಿ ಕಟ್ತಾರೆ ಸ್ವಾಮಿ. ನಮ್ಮದು ಹಂಗೆ. ಹಾಂ ನೋಡಿ, ಇಲ್ಲಿ ಪೊಸಿಷನ್ಸ್ ಚೇಂಜ್ ಮಾಡ್ಕೊತಾ ಇರ್ಬೇಕಲ್ವಾ ಸರ್. ನಮ್ಮದು ಸ್ವಲ್ಪ ಹಂಗೆ ಇಟ್ಕೊತೀನಿ. ಹಾಂ ನಿಮಗೆ ನೀಟಾಗಿ ಸ್ವಾಮಿ. ಆ ಕಡೆ ಈ ಕಡೆ ಕೂತ್ಕೊ, ಈ ಬಂದು ಬಿಸಿಲು ಗೊತ್ತಾಗುತ್ತೆ. ಓಕೆ,
ಇವಾಗ ಅರ್ಥ ಆಯ್ತು ಎಂತಕ್ಕೆ ಬಕ್ಕ ತಕ್ಕಂತ.
ಏನು ಅಯ್ಯೋ ಸ್ವಾಮಿ, ಮೆಲ್ಲಕ್ಕೆ ಸ್ವಾಮಿ, ಇದು ಉಸಿರಾಡೋಕ್ಕೆ ಆಗ್ತಾ ಇಲ್ಲ.
ಒತ್ತು ಒತ್ತಾಯ್ತಲ್ಲ,
ಒಂದೇ ಗಂಟಾ
ಒಂದೇ ಗಂಟೆ ಕತ್ತೆ ಸ್ವಾಮಿ.
ನಿಮ್ಗೆ ಎಷ್ಟು ಗಂಟೆ ಬೇಕು ಅಷ್ಟು ಗಂಟೆ ಹಾಕ್ಲಿ.
ಇರಿ ಒಂದು ನಿಮಿಷ. ಹಂಗಾದ್ರೆ
ಆಮೇಲೆ ಉಸಿರಾಡಕ್ ಆಗದಿರಂಗೆ ಏನಾರು ಹೇಳ್ಕೊಂಡ್ಬಿಟ್ಟಿರ.
ಇಲ್ಲ ಸ್ವಾಮಿ, ಕಂಫರ್ಟ್ ಆಗ್ತಾಯಿಲ್ಲ. ಏನಾಗ್ತದೆ ಅಂದರೆ ಶರಣಮಯ್ಯಪ್ಪ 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 ಶರಣಮಯ್ಯಪ್ಪ.
ನಮಲ ಗಣಪತಿ ಭಗವಾನೇ, ಸುಬ್ರಹ್ಮಣ್ಯ ಸ್ವಾಮಿಯೇ, ಹರಿಹರ ಸುತನೇ, ಆಪಾದ್ ಬಾಂಧವನೇ, ಪಾದ ರಕ್ಷಕನ ಭಗವಾನೇ, ದೇಹ ಬಲ ಕೊಡು ಭಗವಾನೇ.
ಸ್ವಾಮಿ ಇದು ಇಟ್ಕೋ ಬ್ಯಾಗ್ ಸ್ವಲ್ಪ. ಸ್ವಾಮಿಗಳೇ
ಏಪ ಇನ್ನ ಮಂಗಳಾರತಿ ಮಾಡ್ತೀರಿ?
ಬರ್ತೀವಿ ಬರ್ತೀವಿ, ಟೆನ್ಷನ್ ತೊಗೊಂಬೇಡಿ, ನಾವು ಇದೀವಿ, ನಾವು ಇರುವುದೇ ನಿಮಗಾಗಿ. ಸ್ವಾಮಿ ಸ್ವಾಮಿ ಸಾರಿ ಸಾರಿ, ಓಕೆ ಸಾರಿ, ಇದೇನಾಗೋಯ್ತು ಸಾರಿ.
ಸ್ವಾಮಿ ಯಾವಾಗ ವಿಡ ಇದ್ರಾಗ ಇರ್ತಾರೆ.
Content is important, bhakti is also important.
First ಭಕ್ತಿ, ಆಮೇಲೆ ಕಂಟೆಂಟ್.
ಅದೇ ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿಯೇ ಶರಣಮಯ್ಯಪ್ಪ. ಮಾತು ಕಮ್ಮಿ ಮಾಡಿ, ಅಯ್ಯಪ್ಪನ ಧ್ಯಾನ ಮಾಡಿ.
ದೇವ್ರ ಜ್ಞಾನ ಮಾಡಿ.
ಓಕೆ ಓಕೆ ಗುರುಗಳೇ, ಸಕ್ಸಸ್ಫುಲಿ ಸ್ಟಾರ್ಟ್ ಮಾಡಿದ್ವಿ ಟ್ರಕ್ಕು.
ಇದು ಇದು ಹಾಕೊಂತೀನಿ ಅಂದ್ರೆ ಮೈಕ್.
ಏನು ಹಾಂ ಇರಲಿ ಇಲ್ಲಿ ಮುಂದೆ ಲೈಕ್ ಸ್ವಲ್ಪ ಟ್ರಾವೆಲ್ ಮಾಡೋಣ. ಸೊ ಸಕ್ಸಸ್ಫುಲಿ ಸ್ಟಾರ್ಟ್ ಮಾಡಿದ್ವಿ.
ಗೌತಮ್ ಸ್ವಾಮಿ, ಅಲ್ಲಿ ಡಿಸ್ಟೆನ್ಸ್ ಮೆನ್ಷನ್ ಮಾಡಿದ್ದಾರೆ ನೋಡಿ.
ಸ್ವಾಮಿ ಶರಣು. ಓಕೆ ನೋಡೋಣ. ಓಕೆ,
Sannidhanam thirty kilometres from here.
ಅಲ್ಲಿ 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 ಸ್ವಾಮಿ, ಅಲ್ಲಿ ನೋಡಿ ಸ್ವಾಮಿ,
ನಮ್ದು ಯಾವ್ದು ಹೋಗೋದು ಈಗ? ಅಳಗ, ಅದೇ ಒಂದು ಸಲ ನೋಡ್ತಾ ಇದ್ದೀನಿ, ಅಳಗ ಎಲ್ಲಿದೆ?
Swami, Sannidhanam thirty kilometres from here.
Okay
Aluda seven kilometres from here. ಏ ಈಸಿಯಾಗಿ ರೀಚ್ ಆಗ್ಬೋದು, ಬನ್ರಿ ಸ್ವಾಮಿ.
ಅಲ್ಲಿ ಓಪನ್ ಮಾಡಿ ನೋಡ್ರಿ.
ಆ ಕಡೆ
ಗೊತ್ತಾಯ್ತು ಗೊತ್ತಾಯ್ತು.
ಸ್ವಾಮಿ, ಅಳುದ
ಸ್ಕ್ಯಾನ್ ಮಾಡಿ.
ನೋಡ್ಕೊಂಬಿಡ್ರಿ ಎಲ್ಲ ಡಿಸ್ಟೆನ್ಸ್ ಎಷ್ಟೆಷ್ಟಿದೆ ಅಂತ.
ಸೆವೆನ್ ಕಿಲೋಮೀಟರ್ಸು.
ಬನ್ನಿ ಬನ್ನಿ ಹೋಗೋಣ. ಈಗ ಆ ಕಡೆ ಇಲ್ಲಿ ಬನ್ನಿ ಸುಮ್ಮನೆ. ಸೊ ಬನ್ನಿ ಹತ್ತ ನೋಡ್ರಿ ಎಷ್ಟು ಜನ ಹತ್ತವ್ರೆ. ಪಾಸ್ ಇಲ್ಲ ಅಂತೆ, ಡೈರೆಕ್ಟಾಗಿ ಖಾಲಿ ಇದೆ ಅಂತ ಹೇಳ್ತಾವ್ರೆ. ನೋಡೋಣ ಅದೇನು ಖಾಲಿ ಇರ್ತದೆ ಏನಂತ ಸ್ವಾಮಿ.
ಖಾಲಿ ಅಲ್ಲ ಸ್ವಾಮಿ, ಅಲ್ಲಿಂದ ದೊಡ್ಡ ಪಾದದಿಂದ ಬರೋರು ಅವ್ರಿಗೆ ಗೊತ್ತಾಗುತ್ತೆ, ಅವ್ರಿಗೆ ಸಪ್ರೇಟ್ ಆಗಿ ಬಿಡೋದು ಅಂತ.
ಅಲ್ಲ ಅವರಿಂದ ಜನ ಜಾಸ್ತಿ. ಹ್ಞೂ ಹೌದಾ? Okay let's. ಕಾಡಾಗ ನಾವು ಒಬ್ಬರೇ ಅನ್ಕೊಂಡು ಆಟೋ ಬರ್ತದೆ ಗ್ಯಾಪ್ ಹಾಕಿ ಸ್ವಾಮಿ. ಏನೇನು ನಡೀತದ ಬಟ್ ಓದ್ತಾ ಇದೀವಿ ನೋಡಿ, ಲೈನಾಗಿ ಸಾಲು ಬರ್ತಾವ್ರೆ. ಚೆನ್ನಾಗಿದೆ ಸ್ವಾಮಿ, ಬಟ್ ಕಾಲುಗಳು ಸರಿ ಚುಚ್ತಾವೆ, ಚಿಕ್ಕ ಚಿಕ್ಕ ಕಲ್ಲುಗಳು. ಬಟ್ it's okay, ಏನು ಮಾಡೋಕ್ಕಾಗಲ್ಲ. ಮನುಷ್ಯ ಸ್ವಾಮಿಗಳೇ, how was the experience till now?
ಹಾಂ, good, so far so good.
<laughs> So far so good.
Yeah,
ಕಾಲುಗಳು ಬಡ್.
ಇಲ್ಲ ಸರ್, ಕಾಲು ಅಷ್ಟೊಂದು ಏನು ಫೀಲ್ ಆಗ್ತಿಲ್ಲ ಆ್ಯಕ್ಚುಲಿ. ಯಾಕಂದ್ರೆ ನಲ್ವತ್ತು ದಿನದಿಂದ ಅದೇ ಥರನೇ ಇದ್ದೀನಲ್ಲ, ಅಷ್ಟೊಂದೇನು ಫೀಲ್ ಆಗ್ತಿಲ್ಲ.
ಹ್ಞೂ ನಲ್ವತ್ತು ದಿನ ಬೆಟ್ಟ ಹತ್ತಿರ ಸ್ವಾಮಿ ನೀವು?
ಹ್ಞೂ, ಲೈಕ್ ನಾರ್ಮಲಾಗಿ ಓಡಾಡ್ಬೇಕಾದ್ರೆ ಕೆಳಗಡೆ ಪಾದ ಸ್ವಲ್ಪ ರಫ್ ಆಗಿದೆ.
ಹಾಂ ಹಂಗೆ ಹಂಗೆ ಓಕೆ ಓಕೆ. ನೋಡಿ ಈ ಥರ ಚಿಕ್ಕ ಕಲ್ಲುಗಳು ಬಂದು ಚಿಕ್ಕ ಕಲ್ಲುಗಳು ಬಂದ್ರೆ ಹೆವಿ ನೋವು ಹೋಗೋದು ಸ್ವಾಮಿ.
ಆ ಚಿಕ್ಕಲ್ಲಿ ಬಂದಾಗ ಏನು ಫೀಲ್ ಆಗಿಲ್ಲ.
ಫಸ್ಟ್ ನೀಟಾಗಿ ರೋಡ್ ಥರ ಹಾಕೋರು ಸ್ವಾಮಿ, ನೀರು ಹೊಡ್ಕೊಂಡು ಹೋಗೋದು ಅನ್ಸುತ್ತೆ ಇವೆಲ್ಲ. ಅಲ್ಲ ಹಿಂಗೆ.
ಕಲ್ಲು ಮುಳ್ಳು ಕಾಲಿಗೆ ಮೆಟ್ಟು ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ.
ಹಾಂ ಹೌದಾ? ಇದು ನಾನು ಸ್ಟಾರ್ಟಿಂಗ್ ಇದು ಬೇಸ್, ಇದು ಸ್ಟಾರ್ಟಿಂಗು ಸ್ಟಾರ್ಟರ್ಸು. ಹಾಂ ಓಹೋ ಹೋ.
ಸ್ಟಾರ್ಟರ್ಸ್ ಅಂತ ಯೋಚನೆ ಮಾಡ್ರಿ.
ಒಟ್ಟಿನಲ್ಲಿ ಕುತ್ಕೊಳಕ್ಕೆಲ್ಲ ಫೆಸಿಲಿಟೀಸ್ ಮಾಡೋದು ಸಖತ್ ಖುಷಿ ಆಗುತ್ತೆ ಹಿಂಗೆಲ್ಲ ಆರಾಮಾಗಿ ರೆಸ್ಟ್ ತೊಗೊಂಡು. ಬಟ್ ಇದು ಇವ್ರು ಅಂಗಡಿಯವ್ರು ಮಾಡ್ಕೊಂಡವರು ಏನೋ ಗೊತ್ತಿಲ್ಲ.
ಸ್ವಾಮಿ ಕಷ್ಟ ಅಂತಲ್ಲ, ಒಂದು ಸ್ಟೆಪ್ ಬೈ ಸ್ಟೆಪ್ ಆ ಯಾಡ ಅರ್ಥ ಏನಿದೆ, ಅಯ್ಯಪ್ಪ ಅಂದ್ರೇನು, ಎಲ್ಲ ಸ್ಟೆಪ್ ಬೈ ಸ್ಟೆಪ್ ಗೊತ್ತಾಗ್ತಾ ಹೋಗುತ್ತೆ.
ಹಾಂ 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 ಓಕೆ let's go.
ಕಂಡಾದ
ಇನ್ನೊಂದೇನು ಗೊತ್ತಾ ಸ್ವಾಮಿ, ಈ ಈ ದಾರಿಯಲ್ಲಿ ನಡೆಯೋದು ನಮ್ಮ ಒಂದು ಪುಣ್ಯ.
ನೋಡಿ ಮಕ್ಳು ನೋಡಿ ಖುಷಿ ಆಗುತ್ತೆ, ಚಿಕ್ಕ ಮಕ್ಕಳೆಲ್ಲ ಬರ್ತದೆ ಸುಮ್ಮನೆ.
ಹ್ಮ್ ಹ್ಮ್ ಯಾಕಂದ್ರೆ ಅಯ್ಯಪ್ಪ ಸ್ವಾಮಿನೇ ನಡ್ಕೊಂಡು ಹೋಗಿರೋ ದಾರಿ ಅಲ್ಲ ಇದು.
ಹಾಂ ಓ
ಹಾಂ,
ಪ್ಯಾಕೇಜ್ ಡ್ರಿಂಕಿಂಗ್ ವಾಟರ್ ಥರ ಏನು ಮಾಡೋದು ಸದ್ಯಕ್ಕೆ ಸೋಡಾ ತೊಗೊತಾ ಇದ್ವಿ. ಕೊಡಿ ಸ್ವಾಮಿ, thank you. ಅವರಿಲ್ಲ ಬರ್ರಿ ರೇ, ಅವು ಅಲ್ಲೇ ಕುಡಿತಾರ.
ಅವ್ರಿಗೆ ಎದ್ದೇಳಕ್ ಆಗ್ತಿಲ್ಲ ಅಂತೆ.
ಹ್ಞೂ ಆಫ್ಟರ್ ಟೀ ಬ್ರೇಕ್ ಮತ್ತೆ restart.
Tea ಬ್ರೇಕಾ? Tea break ಅಲ್ಲ ಸ್ವಾಮಿ.
Sorry soda ಬೇಕು.
Soda break.
Let start.
ನಮ್ಮ ಇವರಲ್ಲಿ
ಸ್ವಾಮಿಗಳು ಅಲ್ಲೋದ್ರು ಗಂಟೆ ಸ್ವಾಮಿಗಳು, ನಾವು ಕನ್ಯಾ ಸ್ವಾಮಿಗಳು.
ಇದ್ರೆ ಪರವಾಗಿಲ್ಲ ಸ್ವಾಮಿ.
ಹ್ಞೂ ಸ್ವಾಮಿ, ಇದು ಸ್ವಲ್ಪ ಇದು ಇಷ್ಟ ಕಲ್ಲುಗಳ ಮೇಲೆ ಅದು ಆವಾಗಲೇ ಒಂದೂವರೆ ಕಿಲೋಮೀಟ್ರ್ ಒಂದು ಕಿಲೋಮೀಟ್ರ್ ಹಿಂಗೆ ತಿಂಗಿಸ್ತು ನನ್ಕಂತೂ ಸೆಕೆಂಡ್ ಇಳ್ದೋಯ್ತು.
ಪೀಕಾಕ್ ಹ್ಮ್ ಇಲ್ಲಿ ನೋಡ್ರಿ, ಇಲ್ಲಿ
ಹಾಂ
ಕಂಕ್ಲಲ್ಲಿ
ಏನು ಮಾಡೋಕ್ಕಾಗಲ್ಲ, ಚಿಕ್ಕ ಮಕ್ಕಳೆಲ್ಲ ಬಂದವ್ರು ಸ್ವಾಮಿ, ಅವ್ರ ಮುಂದೆ ನಾವೇನು ಹೇಳಿ.
ಅವ್ರ ಮುಂದೆ ನಾವೇನು ಹೇಳ್ರಿ. ಅದೇ
ನಿಜವಾಗ್ಲೂ ಅದೇ ದೇವ್ರಿಗೆ ನಡೀತಾರೆ. ಚಿಕ್ಕ ಮಗು ಸ್ವಾಮಿ, ಇನ್ನೂ ಒಂದು ತ್ರೀ ಇಯರ್ಸ್ ಫೋರ್ ಇಯರ್ಸ್ ಅವ್ರ ಅಪ್ಪ ಜೊತೆ ಬಂದ್ಬಿಟ್ಟು ನೋಡ್ಕೊಂಬತ್ತವ್ರೆ.
ಪಾಪ ಮಗು ಹೇಳ್ತಿದ್ದೆ, ಕಾಲು ವಲಿತಿದ್ದಪ್ಪ.
ಆಗ್ತಾ ಇಲ್ಲ. ಹ್ಞೂ ಕಾಲು ನೋವು ಕಾಲು ನೋವು ಅಂತ ಗಸೆ ಹೊಡಿತದಪ್ಪ. ಫಿಟ್ಟಾಗಿರ್ಬೇಕು ಸ್ವಾಮಿಗಳೇ, ದಯವಿಟ್ಟು ಯಾರೋ ಬರೋಂಗಿದ್ರೆ
ಒಂದು ಒನ್ ಮಂತ್ ಮುಂಚೆಯಿಂದಾನೆ ವಾಕಿಂಗು ರನ್ನಿಂಗು.
ವಾಕಿಂಗ್ ಮಾಡಿರಿ. ನಮ್ಮ ಥರ ಓವರ್ ಕಾನ್ಫಿಡೆನ್ಸಾಗಿ ಬರೋಕೆ ಹೋಗ್ಬೇಡ್ರಿ. ಬಂದರೆ ಇವೆಲ್ಲ ಹತ್ತು ವರ್ಷದ ದೇವರು ಇಲ್ಲೇ ದರ್ಶನ ಆಗೋಗುತ್ತೆ. ಏನಂತಾರೆ ಸ್ವಾಮಿಗಳೇ?
Hundred percent.
ಬನ್ನಿ ಇರಲಿ, ಬಟ್ ನಮ್ಮ ಎಕ್ಸ್ಪೀರಿಯನ್ಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಆ ಮಿಂಟ್ ಹಾಕೊಂಡ್ರದ್ರಿಂದ ಅಟ್ಲೀಸ್ಟು ಸ್ವಲ್ಪ.
ಹಾಂ, ಅದು ಬಾಯಿಗೇನೋ ಒಂದು ಕೆಲಸ ನಮ್ಗೆ ಗೊತ್ತಾಗ್ತಾಯಿಲ್ಲ, ಹೋಗ್ತಾ ಇದ್ವಿ.
ಹಾಂ,
ಚಾಕ್ಲೇಟ್ ಗಿಕ್ಲೇಟ್ ತಿನ್ಕೊಂಡೋದ್ರೆ ಗೊತ್ತಾಗೋದಿಲ್ಲ.
ಎಷ್ಟು ಸೆಕೆ ಹೋಗ್ತೈತೆ ಗೊತ್ತಾ ಸ್ವಾಮಿ ಬಾಯೊಳಗೆ.
ನಂದು ಅಷ್ಟೇ. ಸ್ವಾಮಿ ಶರಣಂ. ಹೋಗೋ ಜೋಶಲ್ಲಿ ಎಲ್ಲ ಹಿಂದೆ ಬಿಟ್ಬಿಟ್ಟಿದ್ದೀನಿ. ಸ್ವಲ್ಪ ಮುಂದೆ ಹೋಗ್ತಿದ್ದಾರೆ ಅಷ್ಟೇ, ಮಿಕ್ದವ್ರಲ್ಲಿ ಹಿಂದೆ ಇರೋರು ಕಾಣಿಸ್ತಾ ಇಲ್ಲ. ಸೊ ಬೇಗ ಬೇಗ ಹೋಗಿ ಅದೇ ರೆಸ್ಟ್ ತೊಗೋಣ ಅಂತ. ಆಲ್ರೆಡಿ ಒನ್ ಟೈಮ್ ರೆಸ್ಟ್ ಆಗೋಯ್ತು, ಎರಡು ಎರಡು ಟೈಮ್ ಆಗೋಯ್ತು. ದೊಡ್ಡ ಪಾದ ಚೆಕ್ ಪೋಸ್ಟ್ಗೆ ಬರೋಕ್ಕೂ ಒಂದು ಸತಿ, ಸೋಡಾ ಒಂದು ಸತಿ. ಸೊ ಈಗ ನೀಲಕ್ಕಲ್ ಅಲ್ಲ, ಅದು ನದಿ ನದಿ ಹೆಸ್ರು ಮಲ್ಟೋದು ಮರ್ತೋಗ್ಬಿಟ್ಟೆ. ವಾ, ಆ ನದಿ ನದಿವರೆಗೂ ಹೋಗೋವರೆಗೂ ಅಳಗಾ ನದಿ, ಹಾಂ ಅಳಗಾ ನದಿಗೆ ಆಲ್ಮೋಸ್ಟ್ ರೀಚ್ ಆಗ್ಬಿಡೋಣ ಅಂತ. ಎರಡು ಎರಡೂವರೆ ಒಳಗಡೆ ಕ್ಲೋಸ್ ಆಗುತ್ತೆ. ಟೈಮ್ ಇನ್ನೂ ಇದೆ, ಬಟ್ ಬೇಗ ಅದನ್ನು ಮುಗಿಸ್ಕೊಂಡು ಅಲ್ಲಿ ರೆಸ್ಟ್ ತೊಗೊಂಡು ಅಳಗಾ ನದಿಲಿ ಸ್ನಾನ ಮಾಡಿಕೊಂಡು ಬೇಗ ಬೇಗ ಹೋಗೋಣ ಅಂತ. ಪ್ಲಸ್ ನಮ್ಗೆ ಅಷ್ಟು ರೂಲ್ಸ್ ಗೊತ್ತಿಲ್ಲ, ಏನು ಮಾಡ್ತಾಯಿದ್ರೆ ಗೊತ್ತಿಲ್ಲ. ಸೊ ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ. ನೀವು ದೊಡ್ಡ ಪಾದ ಹತ್ತಿರ ಇಲ್ವಾ ಅಂತ ಇಲ್ಲಿವರೆಗೂ ನೋಡಿ. ಅದರಲ್ಲಿ ಏನೋ ಡ್ಯಾನ್ಸ್ ಆಡ್ತೀರಾ? ಬನ್ನಿ ಆಡು, ಬನ್ನಿ ಬನ್ನಿ ಆಡು, ಬನ್ನಿ ಆಡಿ.
ಸೀರಿಯಸ್ ಆಗಿ ಸುಸ್ತಾಗ್ತಾ ಇಲ್ಲ ನಿಜ. ಬನ್ರಿ ಹೋಗೋಣ ಬೇಕಿದ್ರೆ.
ಇದು ವೀಡಿಯೋಗೋಸ್ಕರ ಪರ್ಫಾರ್ಮೆನ್ಸ್ ಏನು
ಇಲ್ಲ ಸ್ವಾಮಿ, ನಾವು ಅಮ್ಮನಿಗೆ ಅನ್ನಿಸ್ತಾ ಇಲ್ಲ ಸೀರಿಯಸ್, ಗೊತ್ತಿಲ್ಲ,
ಯಾಕ? ಬನ್ನಿ ಕುತ್ಕೊ ಬನ್ನಿ, ಅವ್ರು ಬರಲಿ.
ನಿಜವಾಗ್ಲೂ ಅನ್ನಿಸ್ತಾ ಇಲ್ಲ ದೇವ್ರು
ಬಂದ್ಬಿಟ್ರಿ ಇಲ್ಲೇ ಅವರೇ.
ಅಂದ್ರೆ.
ಟೆನ್ ಮಿನಿಟ್ಸ್ ಕುತ್ಕೊಂಡಿರ್ರಿ, ನಂಗೆ ಗೊತ್ತಾಗ್ತಾ ಇಲ್ಲ, ಸೆಕೆ ಜಾಸ್ತಿ.
ಸೆಕೆ, ಹಾ ಅದೊಂದು ಒಪ್ಕೊಂತೀನಿ, ಸೆಕೆ.
ಏನು ಸೆಕೆ ಜಾಸ್ತಿ?
ಹ್ಮ್
ಶಿ ಸೆಕೆ ಹೊಡಿತದಿರಿ, ಒಂದು ಐದು ನಿಮಿಷ ಹೋಗೋಣ.
ಸ್ವಲ್ಪ
ಸಣ್ಣ ಗಾಳಿ ಬರ್ತದೆ ಈ ಕಾಡಾಗ, ಏನ್ ಸ್ವಾಮಿ ಸೆಕೆ?
ಹಾಂ,
ಸ್ವಾಮಿ ಅಂದ್ರೆ ಇಷ್ಟೊತ್ತು ಮರಗ್ಲಿದ್ದು ಪರವಾಗಿಲ್ಲ, ಸಡನ್ ಆಗಿ ಬಿಸಿಲು ಬಂತಲ್ಲ.
ಅದಕ್ಕೆ ಸದ್ಯಕ್ಕೆ ಆಂದವೇ ನೀರು ಸಿಕ್ಕದೆ ಇಲ್ಲ.
ನನ್ ಕಾಲ್ ನೋಡ್ರಿ
ಅಯ್ಯಪ್ಪ, ಸ್ಕ್ವೀಸ್ ಆಗಿ ಕಲ್ಲು ಕೂತು ಕೂತು ಹೋಗ್ಬಿಡದೆ.
ಸಿಲ್ಕ್.
ಅಯ್ಯಪ್ಪ, ಬಟ್ ಆದರೂ ಚೆನ್ನಾಗಿದೆ ಸ್ವಾಮಿ. ನೀರು ಸ್ವಲ್ಪ ಮೂಮೆಂಟ್ ಚೇಂಜ್ ಮಾಡಿ, ತಣ್ಣಗಿರ್ತದೆ ಸ್ವಲ್ಪ. ಬಟ್ ಜಾಸ್ತಿ ಹೊತ್ತು ಬೇಡ ಇಲ್ಲಿ.
ಸ್ವಾಮಿ ಕಂಫರ್ಟ್ ಬೇಡ ಬನ್ರಿ.
ಹಾಂ ಹೌದು ಹೌದು ಹೌದು, ಕಂಫರ್ಟ್ ಜಾಸ್ತಿ ಆದಷ್ಟು ಬಂದು ನಡೆಯೋಕ್ಕಾಗಲ್ಲ.
ಇಲ್ಲಿ ನೋಡ್ರಿ ಸ್ವಾಮಿ, ಹೂವ ಇದೇ ಹೂವ ನಾನು ಹಿಡಿದ್ ನೋಡಿ ಎಷ್ಟು ಚೆನ್ನಾಗೈತೆ.
ಹಾಂ ಹ್ಞೂ ಬನ್ನಿ ಹೋಗೋಣ. ಆದರೂ ಕಾಲುಗಳು ಸರಿಗೆ ನೋಡ್ತಾವೆ ಸ್ವಾಮಿಗಳೇ. ಬಾಬಾ, ನೆಕ್ಸ್ಟ್ ಟೈಮ್ ಅಂತೂ ನಾನು ಇದು ಬೇಡ್ಕೊಳಕ್ಕೆ ಹೋಗಲ್ಲ, ಹಂಗೆ ಅನ್ಸ್ಬಿಟ್ಟದೆ. ಇವಾಗೇನೋ ಸ್ವಲ್ಪ ಸ್ಟ್ರಾಂಗಾಗಿ ಬೇಡ್ಕೊಂಬಿಡಿನಿ ಆಗಲಿ ಅಂತ. ಅದು ಅಷ್ಟು ಬಿಟ್ಟರೆ ಲೈಫಲ್ಲಿ ಯಾವ ಬೆಟ್ಟ ಹತ್ತೀನಿ ಅಂತ ಬೇಡಿಕೆ ಕೊಡ್ಕೊಂಡು ಅಲ್ಲ. ಈ ಟೈಮ್ ಸ್ವಲ್ಪ ಸೀರಿಯಸ್ ಇತ್ತು, ಅದಕ್ಕೋಸ್ಕರ ಕೋರ್ಕೊಂಡಿದ್ದೀನಿ. I hope ಅದು it successful ಆಗುತ್ತೆ ಅನಿಸುತ್ತೆ. ಸೊ ಇಲ್ಲೂ ಸೈಡ್ಸಲ್ಲಿ ಇಟ್ಟವ್ರಲ್ಲ ಸ್ವಾಮಿ, ಕಡಲೆ ಬೀಜಗಳು ಅವು ಇವು ಹಾಳು ಮಾಡೋಕ್ಕೆ ಇಟ್ಟವ್ರು ನಮ್ಮನ್ನು.
ಹ್ಮ್ ಕಡಲೆ ಬೀಜಗಳು, ಮಸಾಲೆ,
ಚೆನ್ನಾಗಿ ತಿನ್ನಿರಿ, ನೀರು ಕುಡೀರಿ ಚೆನ್ನಾಗಿ.
ಬಟಾಣಿ,
ನೀರಿಲ್ಲ ಇಲ್ಲಿ, ಮೇನ್ ನೀರಿಲ್ಲ ಸ್ವಾಮಿ, ಎಲ್ಲೂ ನೀರಿಲ್ಲ ಸ್ವಾಮಿಗಳೇ.
ನೀರು, ಹೌದು ಬಾಟಲ್ಡ್ ವಾಟರ್ ಇಲ್ಲ, ಪ್ಯಾಕೇಜ್ ವಾಟರ್.
ಪ್ಯಾಕೇಜ್ ವಾಟ್ರು ಕೊಡಲ್ಲ ಇಲ್ಲಿ, ಜಸ್ಟು ಕೂಲ್ ಡ್ರಿಂಕ್ಸ್ ತೊಗೊಬೇಕಷ್ಟೇ ಇಲ್ಲಿ.
ಹ್ಮ್ ಅದು ಇನ್ನೊಂದೇನು ಗೊತ್ತಾ, ಅವರು ಲೂಸ್ ಅಂತ ನೀರು ಕೊಡ್ತಾರೆ ಗೊತ್ತಾ, ಅದು ನದಿ ನೀರೇನೆ.
ಹಾಂ ಹಾಂ ಹೌದು, ಅಲ್ಲಿ ಹಿಡಿದು ನಮ್ಗೆ ಅಲ್ಲೇ ಕೊಡ್ತಾರೆ ಲೂಸ್ ನೀರು ಅಂತಾರೆ.
ಹ್ಮ್ ಬಟ್ ಅಗೇನ್ ನದಿ ನೀರು. ಸೊ
ಯಾರನ್ನ ವಾಟರ್ ಬಾಟಲ್ ತೊಗೊಂಬಂದರೆ ವೇಸ್ಟ್ ಮಾಡಿದಿರಾ, ಲೈಕ್ ಮೆಟಲ್ ವಾಟರ್ ಬಾಟ್ಲ್ ಬರ್ತಲ್ಲ, ಹಾಂ ಏನೋ ಬರ್ತದೆ, ಹಾಂ ಯಾವುದು ಅದು ಇಟ್ಕೊಂಡು.
ಅಲ್ಲಿ ಚೆಕ್ ಪೋಸ್ಟ್ ಹಾಂ, ಈ ಥರ್ಮೋ ಏನದು ವ್ಯಾಕ್ಯೂಮ್ ಬಾಟಲ್ಸ್ ಆ ಥರದ್ದು.
ಬಟ್ ಒನ್ ಲೀಟ್ರ್ ಎಲ್ಲೂ ಸಾಲ ಸ್ವಾಮಿ, ನಲವತ್ತೆಂಟು ಕಿಲೋಮೀಟ್ರಿಗೆ ಒನ್ ಲೀಟ್ರ್ ಎಲ್ಲಿ ಸಾಲತ್ತೆ?
ಅದು ಇಲ್ಲ, ಮಿಡ್ಲಲ್ಲಿ ರೀಫಿಲ್ ಮಾಡ್ಕೋಬೋದು ಅನ್ಕೊಳ್ರಿ ಅವರ.
ಎಲ್ಲಿತ್ತು ಸ್ವಾಮಿ? ಲೈಕ್ ಟು ಫ್ರಮ್ ಶಬರಿಮಲೆ ಕಡೆಯಿಂದ ಎಲ್ಲೂ ಇರಲಿಲ್ಲ ನೀರು, ಎಲ್ಲ ಲೋಕಲ್ ಶಾಪ್ಸೇ.
ಹ್ಞೂ
ಹಾಂ,
ಹಾಂ, ಶಬರಿಮಲೆ ಸೈಡಿಂದ ಹೌದು ಹೌದು
ಏನು ಫೆಸಿಲಿಟೀಸ್ ಇಲ್ಲ. ಲೋಕಲ್ ಶಾಪ್ ಇರೋದ್ರಿಂದ ಏನೋ ಒಂದು ಸ್ವಲ್ಪ ಸಸ್ಟೈನ್ ಆಗ್ಬೋದು ಅಷ್ಟೇ. ಇನ್ನು ಎರಡು ಕಿಲೋಮೀಟ್ರ್ ಅಂತ ಎರಡು ಮೂರು ಕಿಲೋಮೀಟ್ರ್ ನಡೀತಾನೆ ಇದ್ದೀವಿ. ಯಾವ ಅಂಗಡಿ ಕೇಳಿದ್ರು ಎರಡು ಕಿಲೋಮೀಟ್ರ್ ಅಂತವ್ರೆ. ಒಂದು ಹತ್ತು ನಿಮಿಷ ಅಷ್ಟೇ ಗೊತ್ತಿದ್ದು, ಮತ್ತು ಅಲ್ಲಿಂದ ಹೊರಟ್ವಿ. ಹೊರಟು ಒಂದು ಒಂದು ಒಂದೂವರೆ ಕಿಲೋಮೀಟ್ರ್ ನಡ್ಕೊಂಡು ಬಂದಿದ್ವಿ. ಇಲ್ಲಿ ಯಾವುದೋ ಒಂದು ಚಿಕ್ಕ ಡ್ಯಾಮು. ಎಲ್ಲಿ ಸಮಯ? ಎಲ್ಲಿ ಮನುಸ್ವಾಮಿಗಳಲ್ಲಿ ಬನ್ನಿ ಹೋಗೋಣ. ಅಲ್ಲಿಗೆ ಬೇಡ ಬರ್ರಿ, ಸುಮ್ಮನೆ ಅಲ್ಲಿ ಹೋಗೋಣ ನದಿ ಹತ್ರಕ್ಕ. ಈ ನೀರು ಬರ್ತದೆ, ಇದೇ ನದಿಗೆ ಬರ್ತಾರೆ ಸಮಯ. ಈ ನೀರು ನದಿಗೆ ಹೋಗೋದು ಅಲ್ಲ ಅಲ್ಲ. ಈಗ ಸರಿ ನೀರು ಕೊಡಿ, ಪೆಟ್ರೋಲ್ ಕೊಡಿ ಸ್ವಲ್ಪ.
ಇರ್ಬೋದು ಸ್ವಾಮಿ.
ಸ್ವಾಮಿಗಳು ಪೆಟ್ರೋಲ್ ತೊಗೊಂಬಂದ ಸ್ವಲ್ಪ. ಇದು ಸಮಯ ಇದು ಸ್ವಲ್ಪ ಪವರ್, ಇದು ಪವರ್ ಪೆಟ್ರೋಲ್.
ಪವರ್ ಪೆಟ್ರೋಲ್ ಅದ್ರದ್ದು ಪವರ್ ಇನ್ನೂ ಜಾಸ್ತಿ ಮಾಡ್ಕೋಬೋದು ಬೇಕಿದ್ರೆ.
ಸೊ ಇದು ಪವರ್ ಪೆಟ್ರೋಲ್. ತಲೆ ಎತ್ತಕ್ಕಾಗಲ್ಲಪ್ಪ. ಯಾ ಫೋನೊಂದು ನೀರೊಂದು ಮಲ್ಟಿ ಟಾಸ್ಕಿಂಗ್. ನೀವೇ ಎಷ್ಟು ಕಷ್ಟ ಬೀಳ್ತಾ ಇದೆ ನೋಡ್ರಿ. ಸಮಯ ಅವ್ನು ಕೇಳಿ ಎಷ್ಟು ದೂರ ಇದೆ ಹಂಗೆ ಹಳಗ ನದಿ. ಇಲ್ಲಿ ಇನ್ನೊಂದು ವಾಟರ್ ಕ್ರಾಸಿಂಗು. ಅಯ್ಯಪ್ಪ, ಆಹಾ, ಕಾಲಿಟ್ಟಷ್ಟು ಖುಷಿ ಆಗುತ್ತೆ, ಬಟ್ ಜಾಸ್ತಿ ಹೊತ್ತಿದ್ದಷ್ಟು ಕಂಫರ್ಟ್ ಆಗುತ್ತೆ. ಕಲ್ಲಿಗೆ ಜಾಸ್ತಿ ಸುಸ್ತಾವಪ್ಪ. ಶಿವಪಾರ್ವತಿ ಟೆಂಪಲ್ ಕಲಕಟ್ಟಿ, ಕಲಕಟ್ಟಿ ಇಲ್ಲಿ ಕೂತಿದ್ದು ಇಷ್ಟೊತ್ತು. ನಮ್ಮ ಬ್ಯಾಚ್ ಬಂದರು, ನಮ್ಮ ಬ್ಯಾಚ್ ಹತ್ತವ್ರೆ, ನಾವು ಇಲ್ಲೇ. ಹವಾ ಸ್ವಾಮಿ
ಏನು ಸ್ವಾಮಿ ಅವ್ರು ಹೋದ್ರು.
ಅಲ್ಲಿ ನೋಡಿ, ಫ್ರೀ ಜಿಂಜರ್ ವಾಟರ್ ಅಂತೆ.
ಹಾಂ,
Free ginger water it means
ginger water ಏನಕ್ಕೆ ಸ್ವಾಮಿ? ಬೇಡ ಅದಂತೆ.
ಅಂದರೆ ಜಿಂಜರ್ ವಾಟರ್ ಅಂತ ಕುಡಿ.
ಆ್ಯಂಡ್ ಅದು ಬಿಸಿ ಇರುತ್ತೆ ಸ್ವಾಮಿ.
ಲೈಕ್ ಏನು ಪರ್ಪಸ್ ಎನರ್ಜಿಗ ಏನಕ್ಕೆ ಅದು ಜಿಂಜರ್ ವಾಟ್ರು
ಗೊತ್ತಿಲ್ಲ ರಜೆ.
ಕುಡಿತಾವ್ರ ಸಮಯ.
ಹ್ಞೂ ಗೊತ್ತು.
Let's take a drink. ಹಾಂ, Let's try.
ಹ್ಞೂ ಇರುತ್ತೆ ಅವ್ರಿ.
ಕುಡಿಯಂ ಬನ್ನಿ. ದೇವ್ರು ಹೇಳೋರು ಫ್ರೀ ಕೊಟ್ರೆ ಏನು ಬಿಡಬೇಡಿ ಅಂತ.
ನೀವು ಕುಡೀರಿ, ನನ್ನ ಕುಡಿಯಲ್ಲ. ಸ್ವೀಟ್ ಇರುತ್ತಾ ನೋಡ್ರಿ, ಹೇಳ್ರಿ ಒಂದ್ಸರಿ. ಸ್ವಾಮಿ ಶರಣ, ಸ್ವಾಮಿ ಶರಣ, ಹಚ್ಕೊಂಡು ಕುಡಿಬೇಡ್ರಿ.
ಸುಮ್ಮನೆ
ಸ್ವಾಮಿ ಶರಣ.
ಸ್ವಾಮಿ ತುಳಸಿ ವಾಟ್ರು. ಹ್ಞೂ ಅರಿಶಿನ. ಅಲ್ಲಿ ಶಿವ ಟೆಂಪಲ್ ದೇವಸ್ಥಾನ ಮುಗಿಸ್ಕೊಂಡು ಇಲ್ಲಿ ಸ್ವಲ್ಪ ರೆಸ್ಟಿಗೆ ಹಾಕೊಂಡಿದ್ವಿ. ನಮ್ಮವರು ಆಲ್ರೆಡಿ ಫ್ಲಾಟ್ ಆಗಿದ್ದಾರೆ, ಹೊಟ್ಟೆ ತಿಂತವ್ರೆ.
ಏನ್ ಸ್ವಾಮಿ ಉತ್ತತ್ತಿಕ್ಕಿಲ್ಲ?
ಇಡ್ಬೇಕು ಸ್ವಾಮಿ ತೂತೋದಕ್ಕ. ಇನ್ನೂ ಏನು ಟ್ರೈ ಓಪನ್ ಮಾಡಿಲ್ಲ, ಸೀಲ್ ಓಪನ್ ಆಗಿಲ್ಲ ಅದು. ಚುಚ್ಚು ಸರಿ, ಸೀಲ್ ಓಪನ್ ಮಾಡಿಕೊಡ್ರಿ.
ಕ್ಯಾಪ್ ಓಪನ್ ಮಾಡಿ ಹಂಗೆ ತಿರುಗ್ಸು ಸ್ವಾಮಿ.
ಕಾಲ್ಗಳು ಅಬ್ಬಬ್ಬಾ ಆಗ್ತಾ ಇಲ್ಲ ಹೆವಿ ನೋಡ್ರಿ. ನಮ್ಮ ಮೆಡಿಕಲ್, ನಮ್ಮದು ಇಲ್ಲೇ ಮೆಡಿಕಲ್ ಸ್ಟೋರ್ ಇದೆ ಇಲ್ಲಿ ನೋಡ್ರಿ.
ಮುಸ್ಟಾಪ್ ತಿರುಗ್ಸು.
ಏನು ಸಮಯ ಏನು ಏನು ರೋಗ ಏನು ರೋಗ ಏ ಸರ್ ಏನು ರೋಗ?
ಸ್ವಾಮಿ ನನಗ ನನಗೆ ಪೇನ್ ಕಿಲ್ಲರ್ ಅಂತ ಕೊಡಿ
What's the problem? ಹಾಂ, ಗ್ಯಾಸ್ಟ್ರಿಕ್ ಇದೆಯಾ? ಗ್ಯಾಸ್ಟ್ರಿಕ್ ಇದ್ರೆ ಇದು ಕುಡೀರಿ. ಪೇನ್ ಕಿಲ್ಲರು ಎಲ್ಲ ಮತ್ತೆ ಸರಿ ಕಿಲ್ ಮಾ ತಿನ್ರಿ ಎಲ್ಲ ಸ್ವಾಮಿ ಒಂದ್ಸತಿ ತಿನ್ನಿ, ನೀವು ಕಿಲ್ ಆಗ್ತೀರಾ, ಅದ್ರ ಜೊತೆ ಪೇನು ಕಿಲ್ ಆಗುತ್ತೆ.
ಸ್ವಾಮಿ. ಊಟ ಇಸ್ಕೊಂಡ್ ಬಂದ್ಬಿಡೋಣ ಬರ್ರಿ. ಪೇನ್ ಕಿಲ್ಲ ಆಗ್ಬಿಡುತ್ತೆ
ಸೊ ಪೇನ್ ಕಿಲ್ಲರ್ ಹಿಂಗೆ. ನಾನು ಡಾಕ್ಟ್ರ್ ಆಗಬೇಕಿತ್ತು, ಏನು ಮಾಡಿ ಇವ್ರ ಜೊತೆ ಸೇರಿಕೊಂಡು.
ಸ್ವಾಮಿ. ಊಟ ಇಸ್ಕೊಂಡ್ ಬಂದ್ಬಿಡೋಣ.
ಈಗ ಪ್ರಸಾದ ಶಿವಪಾರ್ವತಿ ಟೆಂಪಲ್ ಪ್ರಸಾದ ತಿಂತಾ ಇದ್ವಿ. ಇಲ್ಲಿ ಆಲ್ರೆಡಿ ಎಕ್ಸ್ಟ್ರಾ ಊಟಕ್ಕೆ ಇದು ಸ್ಟಾರ್ಟಿಂಗು. ಸಮಯ ಒನ್ ಓ ಕ್ಲಾಕ್ ಆಗಿದೆ, ಟೂ ಓ ಕ್ಲಾಕ್ ನಾವು ದಾಟಬೇಕು. ಸೊ ನಮ್ಮ ಪ್ಲ್ಯಾನ್ ಏನಂದರೆ ತಿನ್ಬಿಟ್ಟು ಇಮಿಡಿಯೇಟ್ ಹೊರಟ್ಬಿಡೋಣ.
ಹೊರಟ್ಬಿಡೋಣ.
ಅಳಗ ನದಿ ದಾಟಿದಾದ್ಮೇಲೆ ಏನಂತೀರಾ? ದಾಟೋಣ. Okay, same plan. ಸದ್ಯಕ್ಕೆ ಊಟಕ್ಕೆ ಬೇಕು ಪ್ರಸಾದ. ಈ ಚಕ್ಲಿ ನಾವು ತಗೊಂಡಿದ್ದು, ಬಟ್ ಪ್ರಸಾದ ಸ್ವಾಮಿ ಹೆಂಗಾರ ಪ್ರಸಾದ ಅಲ್ಲಿ ಬೆಳಗ್ಗೆ ತಿಂದಿದ್ದು ಇಡ್ಲಿಗೆ ಸಾವಿರ ಪಟ್ಟು ಮೇಲ್ ಮೇಲಿದು ಸಖತ್ತಾಗ್ರೆ. ಬಟ್ ಒಂದು ನಮಗಿರೋದು ಇನ್ನು ಮುಕ್ಕಾಲು ಗಂಟೆ ಇದೆ ಅಷ್ಟೇ. ಮುಕ್ಕಾಲು ಒಂದು ಎರಡು ಒಂದು ಗಂಟೆ ಇದೆ. ಅಳಗ ನದಿ ದಾಟ್ಬಿಟ್ಟು ದಾಟಬೇಕು, ಇಲ್ಲ ಒಂದು ಸ್ಲಾಕ್ ಆಗ್ತೀವಿ. ಸೊ ಬೇಗ ಬೇಗ ಊಟ ಮಾಡ್ಕೊಂಡು ಹೊರಡೋಣ. ಈಗ ಕಾಲ್ಕ
ಮಸಾಜ್
ಮಸಾಜ್
ಸ್ವಾಮಿ, ಅದು ಆಯಿಲ್ಮೆಂಟ್ ಖಾಲಿ ಆಗತ್ತೆ ಸ್ವಾಮಿ ಅದು.
ಸಮಯ
ಹೇಳಿ ಸ್ವಾಮಿ.
ಆಲ್ಮೆಂಟ್ ಹಾಕಿ ನಂಗೆ ಹಂಗೆ ಹಾಕ್ರಿ. ಉಜ್ಜಿನಿ ಹಂಗೆ ನಾನು ನಿಮ್ಗೆ ಉಜ್ತೀನಿ ರೀ ಸ್ವಾಮಿಗಳೇ.
ಹಾ
ಇದು ಅದು ಅದ್ರಾಗ ಒಂದು ಇದ್ರಾಗ ಬಿಟ್ಟರೆ ಇನ್ಸ್ಪೆಕ್ಷನ್ ಆಗುತ್ತೆ.
ಅಲ್ಲ ಅವರು ಬೇಡ ಬೇಡ, ನಾನು ಉಜ್ಕೊಂತೀನಿ.
ಸ್ವಾಮಿ ಎರಡು ಮಿಕ್ಸ್ ಬೇಡ ಸುಮ್ಮನೆ.
ಅದೇ ಹೇಳ್ತಾ
ಹೌದಾ?
ಹ್ಮ್
ಇದ್ದಲ್ಲ, ಮೊದಲೇ ಹೇಳ್ದ್ನಲ್ಲ ಸ್ವಾಮಿ, ಅದು ಏನ್ ಸ್ವಾಮಿ?
ಪಾದಕ್ಕೆ ಲೆವಿ ನೋತದಪ್ಪ
ಅಲ್ಲ ಅವರು ನಾನು ಉಜ್ಕೊಂಡಿರೋದ್ರಾಗೆ ಉಜ್ಜು ಅಂತ ಅವ್ರು ತಿರ್ಗಾ.
ಸ್ವಾಮಿ. ಇಲ್ಲೆಲ್ಲ ಕಿತ್ಕೊಂಡ್ಬಿಡುತ್ತೆ ಸ್ವಾಮಿ ಚರ್ಮ.
ನಾವು ಅದ್ರ ಹೇಳಿದ್ದವ್ರ ಇನ್ಸ್ಪೆಕ್ಷನ್ ಆಗೋತೈತೆ ಅಂತ ಹೇಳಿದ್ವಿ.
ಸ್ವಾಮಿಗಳು ಬಾರಿ ಯಾಕೋ ಎಡವಟ್.
ಸ್ವಾಮಿ ಇಲ್ಲಿ ನೋಡಿ ನಂದು.
ಇಲ್ಲ, ಅದು ಕೊಡ್ರಿ ಇಲ್ಲಿ.
ಹಾ ಸ್ವಾಮಿ ನಮ್ ಗುರುಸ್ವಾಮಿಗಳು ಎಡವಟ್ ಮಾಡಿಸ್ತಾವ್ರ ನಮ್ಗೆ.
ಏ ನಿಮ್ಮ ಕಾಲು ತೆಗಿ ತೋರಿಸಿ. ನಂದು ನೋಡಿ ಹೆಂಗೆ ಕಿತ್ತೋಗ ಚರ್ಮ ಇಲ್ಲ ಆಲ್ರೆಡಿ.
ನನ್ ನೋಡ್ರಿ ಸ್ವಾಮಿ.
ಅಯ್ಯಪ್ಪ, ಕಾಲು ನೋಡ್ತಾ ಇದ್ರೆ ಭಯ ಆಗ್ತದೆ ಸ್ವಾಮಿ.
ನಂದ
ಅಬ್ಬಾ ಅರ್ಗಾನ ರೆಸ್ಟ್ ತಗೋಣ ನೀವು,
ಸ್ವಾಮಿ ಅದು ದಾಟದ್ಮೇಲೆ ಅದ್ ಯಾವ್ದೋ ಎರಡು ಚೆಕ್ ಪೋಸ್ಟ್ ಐತಲ್ಲ, ಅವೆರಡು ದಾಟದ್ಮೇಲೆ ಸ್ಲೋ ಆಗಿ ಹೋಗೋಣ. ಯಾಕೆ ಹೇಳ್ರಿ, ಹೆಂಗಿದ್ರು ನಾಳೆ ಬೆಳಗ್ಗೆನೆ ನಮ್ಗೆ ದರ್ಶನ. So so throughout the night ಹೋಗೋಣ ಸ್ಲೋ ಆಗಿ,
rest ತಗೋಣ night. ಅಲ್ಲ, ಡೆಸ್ಟಿನೇಷನ್ ರೀಚ್ ಆಗಿ ಬೆಳಿಗ್ಗೆ
ಸ್ಲೋ ಆಗಿ ಹೋಗ್ತಾರಣ ಅಂದೆ.
ಅಲ್ಲಿದ್ದ ಜಾಗದಿಂದ ಹೊರಡ್ತಾ ಇದೀವಿ. ಸೊ ಹಾಫ್ ಅನ್ ಅವರ್ ಇದ್ವಿ ಸ್ವಾಮಿ. ಸೊ ಒಂದು ಹಾಫ್ ಅನ್ ಅವರ್ ಊಟದ ಲಂಚ್ ಟೈಮು ಸ್ವಲ್ಪ ರಿಲ್ಯಾಕ್ಸು, ಕಾಲ ಗೀಲ್ಕ ಮಸಾಜ್ ಈ ಥರ ಒಂದು ಪೇನ್ ಕಿಲ್ಲರ್ ಥರ ಹಾಕ್ಕೊಂಡ್ವಿ ಎಲ್ಲ. ಬಟ್ ಆದರೂ ಪೇನ್ ಲೈಟಾಗಿ ಅನಿಸ್ತಾ ಇದೆ. It's okay.
ನಾವು ಎರಡೂವರೆಗೆ ಅಂದ್ಕೊಂಡಿದ್ದು, ಬಟ್ ಮೂರುವರೆ ಡೆಡ್ ಎಂಡ್ ಟೈಮ್ ಇರೋದು. ಸೊ ಬನ್ನಿ ನೋಡೋಣ. ಸ್ವಾಮಿ, ಅಲ್ ಅಲ್ಗಾ ನದಿ ಎಷ್ಟು ಕಿಲೋಮೀಟರ್ ಇದೆ? ಅಳಗಾ ನದಿ, ಅಳಗಾ ನದಿ ಎಷ್ಟು ಕಿಲೋಮೀಟ್ರ್?
ಟೂ ಕಿಲೋಮೀಟರ್
ಟೂ ಕಿಲೋಮೀಟ್ರಾ? ಪಂಪ
ನಮ್ಮ ಟ್ವೆಂಟಿ ಕಿಲೋಮೀಟರ್.
ಆಟೋದಲ್ಲಿ ಎಷ್ಟಾಗುತ್ತೆ ಪ್ರೈಸು?
ಆಟ ನೆಲಕಲ್ ಮೇಡಮ್, ನೆಲಕಲ್ ಪದಿನೆಂಟು ಕಿಲೋಮೀಟರ್.
ನಿಲ್ಕಲ್ಲ ಹದಿನೆಂಟು. ಓಕೆ, thank you ಸ್ವಾಮಿ. ಆಟೋಲ್ಲಿ ಹೋದ್ರೆ ನೀಲಕಲ್ಲು. ಓಕೆ ಓಕೆ. ಅಂದರೆ ಹೆಚ್ಚು ಕಮ್ಮಿ ಹದಿನೆಂಟು ಕಿಲೋ ನೀಲಕಲ್ವರೆಗೂ ಹೋಗ್ಬೇಕು ನಾವು ಇನ್ನು.
ಸ್ವಾಮಿ ಪಂಪಾಗೆ ಇಪ್ಪತ್ತು, ಪಂಪ ಇನ್ನ ಒಂಬತ್ತು ಕಿಲೋಮೀಟರ್.
ಹಾಂ ಹಾಂ ಹೌದಾ?
ಹಾಂ, ಏಳು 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 ಸಾರಿ.
ಅವ್ವಾ, ಈ ಕಲ್ಲುಗಳು ಹೊಟ್ಟೆ ಉರಿತ ಸ್ವಾಮಿಗಳೇ, ಕಾಲಿಡಾಕ. ಸೊ ಈಗ ಪಂಪ ಹತ್ತೊಂಬತ್ತು ಕಿಲೋಮೀಟ್ರ್ ಇದೆ, ಮತ್ತೆ ಇಳೀತಾ ಇದೆ. ಹೌದಾ? ನಮ್ಮೂರಲ್ಲಿ ಹೊರಟೋದ್ರೆ ಒಂದು ಎರಡು ಕಾಲ್ಸ್ ಬಂತು, ನೆಟ್ವರ್ಕ್ ಬಂತಲ್ಲ, ಒಂದು ಎರಡು ಫೋನ್ಗಳು ಮಾಡ್ಕೊಂಡು ಅಷ್ಟೊತ್ತು ನಮ್ಮೂರಲ್ಲಿ ಹೋಗ್ಬಿಟ್ಟವ್ರೆ ಸ್ವಾಮಿಗಳು. ಸೊ ಬನ್ನಿ ಕ್ಯಾಚಪ್ ಮಾಡೋಣ. ಹತ್ತೊಂಬತ್ತು ಕಿಲೋಮೀಟ್ರು ಅಳಗಾ ನದಿಗೆ ಬಂದು ರೀಚ್ ಆಗಿದ್ದೀವಿ. ನೋಡ್ಬೋದು ನಮ್ಮ ಸ್ವಾಮಿಗಳು ಇಲ್ಲಿದ್ದಾರೆ ನೋಡಿ. ಫಸ್ಟು ಸ್ನಾನ ಸ್ನಾನ ಮಾಡಿಕೊಂಡು ಹೊರಡೋದೆ. ಸೊ ಸೊ ಬನ್ನಿ ಹೋಗೋಣ. ಅಮ್ಮ ಮನಸ್ವಾಮಿಗಳೇ, ಮರಗ್ಲೌಸ್ ಹುಷಾರು, ಗುದ್ಕೊಂಡು ಹೋಗ್ಬಿಡಿರಿ, ಮರ ಡ್ಯಾಮೇಜ್ ಆಗುತ್ತೆ, ಹುಷಾರು. ಇಲ್ಲಿಂದ ಇದೇನಾ ಸ್ವಾಮಿ ರೋಟು? ಅಲ್ಲ ಹಿಂಗೆ ಇರ್ತದೆ ಎಕ್ಸ್ಟ್ರೀಮು, ನಡ್ಕೊಂಡು ಹಿಂಗೆ ಮೇಲೆ ಹತ್ತೋದು.
ಆಮೇಲೆ ಲೆವೆಲ್ ಇರುತ್ತೆ.
ಹಾಂ, ಬಟ್ ಇದೆಲ್ಲ ಇದೆಯಲ್ವಾ?
ಹತ್ತೋದು ಹಿಡಿಯೋದು ಇಷ್ಟ ಇಲ್ಲ.
ಸ್ವಾಮಿ ಶರಣಮಯ್ಯಪ್ಪ. ಹೆವಿ ಸ್ಲೋಪ್ ಅದ, ಹೈಟ್ ಹಿಂಗದೆ. ನಿಮ್ಗೆ ವಿಡಿಯೋದಲ್ಲಿ ಅಷ್ಟು ಗೊತ್ತಾಗಲ್ಲ, ಹೆವಿ ಸ್ಲೋಪ್ ಅದೇ. ಮಾತಾಡೋಕೆ ಹೋಗ್ತಾಯಿಲ್ಲ, ವ್ಲಾಗ್ ಮಾಡೋಕೆ ಹೋಗ್ತಾಯಿಲ್ಲ. ಸೊ ಎಲ್ಲ ಬ್ರೇಕ್ ತೊಗೊಂಡಾಗ ಸಿಗ್ತೀವಿ ಬನ್ನಿ. ಗುರುಸ್ವಾಮಿಗಳು, ಚಿಕ್ಕ ಗುರುಸ್ವಾಮಿಗಳು ಏನು ಪ್ಲೇಸ್ ಇದೆ? ಪ್ಲೇಸಸ್ಸು ಕಲ್ಲಿಡ್ಕೊಂಡ್ರಮ್.
ಕಲ್ಲಿಡು ಕುಂಡ್ರಂ
ಏನಿದ್ರು ಸ್ಟೋರಿ?
ಸ್ಟೋರಿ ಮೈಸಾ ಮೈಸಿ
ಮಹಿಷಿ ಅವರ ಬಾಡಿ
ಬಾಡಿ ಅಲ್ಲ ಸ್ವಾಮಿ, ಅಯ್ಯಪ್ಪ ಸ್ವಾಮಿ ಮಹಿಷಿನ ಸಂಹಾರ ಮಾಡಿದ ಜಾಗ.
ಜಾಗ
ಹ್ಞೂ ಸ್ವಾಮಿ, ಅವ್ರ ಡೆಡ್ ಬಾಡಿ.
ಕಲ್ಲು ಏನಕ್ಕೆ ಹಾಕ್ತಾ ಇದೀವಿ ಅಂತ
ಅವರು ಬೆಳಿಬಾರ್ದು ಅಂದ್ಬಿಟ್ಟು ನಾವು ಕಲ್ಲು ಹಾಕಿ ಕಲ್ಲು ಹಾಕಿ ಇನ್ನು ಒಳಗೆ ಇದು ಇದು ಮಾಡ್ಬೇಕು ಅಂತ.
ಅದೇ ನನ್ನ ನಾನು ನೋಡಿದ ಪ್ರಕಾರ ಸ್ವಾಮಿ ನೀವೇ ಹೇಳಿದ್ರಲ್ಲ ಮೇಲೆ ಹೋಗ್ಬಾರ್ದು,
ಹಾ ಅದೇ ಸ್ವಾಮಿ, ಅವ್ರ ಬಾಡಿ
ಬಾಡಿ ಮೇಲೆ ತೇಲ್ಬಾರ್ದು ಅಂತ.
ಬಾಡಿ ಹಾ ಸಮ್ವಾಟ್ ಅದೇ ತರ ಎಕ್ಸ್ಪ್ಯಾಂಡು ಅಥವಾ ತೇಲಾಡೋದೇನೋ.
ಸ್ವಾಮಿ ಎಷ್ಟು ಲಕ್ಷ ಜನ ಬಂದಿರ್ಬೇಕು ಸ್ವಾಮಿ ಈ ಕಲ್ಲುಗಳೆಲ್ಲ ಇಲ್ಲಿ ಬಂದಿದೆ ಅಂದ್ರೆ ಇಷ್ಟು ಕಲ್ಲುಗಳು ಯಪ್ಪ. ಬಟ್ ನಮ್ ಈ ಸೈಜ್ ನಮ್ಗೆಲ್ಲ ದೊಡ್ಡ ದೊಡ್ಡ ಕಲ್ಲು ಇವ್ರು ಎತ್ಕೊಂಡ್ಬಂದ್ರು, ನಮ್ಮ ಕೆಲ ಸಿಕ್ಕವಲ್ರೆ ಇವೇ ಪಿಲ್ ಪಿಲ್ಲು ಇರೋ ಸ್ವಾಮಿ. ಸೊ ಬನ್ನಿ ಅಲ್ಲಿ ಹಾಕೋಣ.
ಸ್ವಾಮಿ ಕಲ್ಲು
ಕಲ್ಲುಗಳೆಲ್ಲ ಹಾಕಿ ಬಂದು ಇಲ್ಲೊಂದು ಗೇಟ್ ಅದೇ, ಇದು ಐದು ಗಂಟೆ ಕ್ಲೋಸ್ ಅಂತೆ. ಏನು ಸ್ವಾಮಿ ಹೇಳಿದ್ದು? ಮುಕ್ಕುಡಿನ?
ಮುಕ್ಕುಳಿ ಏನೋ ಹೇಳಿದ್ರು
ಹಾಂ, ಅದು ಐದು ಗಂಟೆ ಕ್ಲೋಸ್. ನಮಗೆ ಇನ್ಫಾರ್ಮೇಷನ್ ಇಲ್ಲ, ಸುಮ್ಮನೆ ಬ್ಲೈಂಡಾಗಿ ಬಂದ್ಬಿಟ್ಟಿದೆ ಸ್ವಾಮಿ.
ಸ್ವಾಮಿ. ಇಲ್ಲಿ ಐದು ಗಂಟೆ ಆದ್ಮೇಲೆ ಕ್ಲಾಸ್ ಕ್ರಾಸ್ ಆಗೋರು, ಅಲ್ಲೂ ಕ್ಲೋಸ್ ಮಾಡ್ಬಿಟ್ರೆ ಮಧ್ಯದಲ್ಲಿ ಸಿಗಾಕೊಳ್ಳಲ್ಲ.
ಅದೇ ಮಧ್ಯದಲ್ಲಿ ಈ ಥರ ಟೆಂಟ್ಗಳು ಹಾಕಿರ್ತಾರೆ, ಹೋಗಿ ಮಲ್ಕೊಬೇಕಷ್ಟೇ.
ಸೇಫ್ಟಿ ಇದೆ ಸ್ವಾಮಿ, ನೋಡಿ ಎಲ್ಲ ಫೆನ್ಸಿಂಗ್ ಎಲ್ಲ ಇದೆ. ನಮ್ಮ ಗುರುಸ್ವಾಮಿಗಳು ಎಲಿಫೆಂಟ್ ಕ್ರಾಸಿಂಗ್ ಝೋನ್ ಇದ್ದೀವಿ.
ಕ್ರಾಸಿಂಗ್ ಅದು
ಎಲ್ಲಿ ಕ್ರಾಸ್ ಆಗ್ತದೆ? ಹಿಂಗೆ ಹೋಗ್ಬೋದು ಹಿಂಗೆ, ಬಟ್ ನಮ್ಮ ಎಲಿಫೆಂಟ್ ಹೋಗ್ತಿದೆ ಇಲ್ಲಿ.
ಹಿಂಗೆ
ಸ್ವಾಮಿ ಏನು ಇಷ್ಟು ದೂರ ಬಂದಿದ್ದೀರಾ? ಕಾಡಲ್ಲಿದ್ದೀರಾ?
ಹಿಂಗೆ ವಾಯು ವಿಹಾರ.
ಏನು ಪೊದುಗಳಿಂದ ನೋಡ್ತಾ ಇದ್ದೀರಾ ಸ್ವಾಮಿ ನಮ್ಮ ನಾನೇ?
ಸ್ವಾಮಿ ಬಂದರೂ ಆಶ್ಚರ್ಯ ಇಲ್ಲ, ಸೀರಿಯಸ್ ಆಗಿ
ಮೇಲವರೆಗೂ ಬಿಟ್ಬಿಡಿ ಸ್ವಾಮಿ ಪ್ಲೀಸ್. ಒಂದು ಲೋಡ್ ಕಬ್ಬು ಕೊಟ್ಬಿಡಿ, ಮೇಲವರೆಗೂ ಬಿಟ್ಬಿಡಿ ಸ್ವಾಮಿ.
ಬಂದು ಎತ್ಕೊಂಡು ಹೋಗ್ಬಿಡ್ಬೇಕು ನಮ್ಮನ್ನೆಲ್ಲ. ಅದು
ಸ್ವಾಮಿ ತಿರ್ಗಾ ಎಕ್ಸ್ಟ್ರೀಮ್ ಸ್ಟಾರ್ಟ್ ಆಯ್ತು ಸ್ವಾಮಿ, ಅಲ್ಲಿ ನೋಡಿ ಮೇಲೆ.
ಎಲ್ಲ ಇಳಿಯೋದಿದೆ
ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಇಷ್ಟು ಟೈರ್ಡ್ ಲೈಫಲ್ಲಿ ಯಾವ ಬೆಟ್ಟ ಹತ್ತದಾಗ ಹೋಗಿಲ್ಲ ನಾನು, ಅದು ಬರೀ ಕಾಲಲ್ಲೇ. ಸ್ವಾಮಿ ಶರಣಮಯ್ಯಪ್ಪ ಅಷ್ಟೇ.
ಎಲ್ಲ ಸರಿನೇ.
ಹಾಂ
ಬೆಳಗ್ಗೆ ಎದ್ದು ಹೆಜ್ಜೆ ಇಕ್ಕಕ್ಕಾಗುತ್ತೋ ಇಲ್ವೋ ಅನ್ನೋದೇ ಭಯ.
ಹಾಂ, ಅದು ಪ್ರಾಕ್ಟಿಕಲ್ ಗೊತ್ತು ನೋಡಬೇಕು. ನೀವು ಹೆಜ್ಜೆ ಇಡೋ ಸಮಯ ನಾನು ಆರುನೂರು ಕಿಲೋಮೀಟ್ರ್ ವಾಪಸ್ ಬೆಂಗಳೂರಿಗೆ ಹೊಡಿಬೇಕಲ್ಲ, ಆರುನೂರ ಐವತ್ತು ಕಿಲೋಮೀಟ್ರು
ಸ್ವಾಮಿ ಎಷ್ಟು ನಿಜವಾಗ್ಲೂ ಹೇಳ್ತೀನಿ, ಒಂದು ಅರ್ಧ ದಿನ ಲೇಟ್ ಆದ್ರೂ ಪರವಾಗಿಲ್ಲ, ನೀವು ಕ್ಲೀನಾಗಿ ಪ್ರಾಪರಾಗಿ ಒಂದು ಅರ್ಧ ದಿನ ರೆಸ್ಟ್ ತಗೊಳ್ರಿ.
ನೋಡ್ತೀನಿ ಸ್ವಾಮಿ. ಅದು ಏನಾಗ್ತದ, ಕಾಲುಗಳಂತೂ ಎಕ್ಸ್ಲೇಟರ್ ಮೇಲೆ ಇಡೋಕ್ಕಾಗಲ್ಲ, ಕ್ಲಚ್ ತುಳಿಯೋಕ್ಕಾಗಲ್ಲ. ಯಾರನ್ನ ಒಂದು ದಯವಿಟ್ಟು ಡ್ರೈವರ್ನ ಕರ್ಕೊಂಬಂಬಿಡಿ, ಐನೂರು ಸಾವಿರ ಉಳ್ಸಕ್ಕೆ ಹೋಗಿ ಬೇಡ. ಇಷ್ಟೊತ್ತು ಏನು ಹತ್ತದ್ವೋ ಅದು ಈಗ ಇಳಿಯೋ ಸಮಯ ನೋಡಿ ಹೆಂಗದ. ರೋಡ್ಗೆ ನೋಡ್ರೆ ಭಯ ಆಗುತ್ತೆ, ಪ್ರಾಪರ್ ರೋಡ್ ಇಲ್ಲ ಏನಿಲ್ಲ. ಯಪ್ಪ ಕಲ್ಲುಗಳಂತೂ ಸರಿಗೆ ಸುಸ್ತಾವೆ. ಸ್ವಾಮಿ ಶರಣಮಯ್ಯಪ್ಪ. ಸ್ವಾಮಿಗಳು ಏನಾಯ್ತು ಹೇಳ್ರಿ, ನೀವು ಎಕ್ಸ್ಪ್ಲೇನ್ ಮಾಡಿ. ಮಾತು ಬರ್ತಿಲ್ಲ ಸ್ವಾಮಿ, ಮಾತೇ ಬರ್ತಿಲ್ಲ, ಯಾಕಂದ್ರೆ ನಡೆಯಕ್ಕೆ ಆಗ್ತಿಲ್ಲ. ಒದ್ದಾಡ್ಕೊಂಡು ಎರಡೂವರೆ ಎರಡೂವರೆ ಕಿಲೋಮೀಟ್ರ್ ಹೆಂಗೆ ಬಂದು ಗೊತ್ತಾಗಿಲ್ಲ. ಹಂಗೆ ಓಡ್ ಬಂದ್ರು ಇಲ್ಲಿ ಗೇಟ್ ಕ್ಲೋಸ್ ಮಾಡಿಬಿಟ್ರು. ಇಲ್ಲಿಂದ ಇನ್ನೂ ಎಷ್ಟು ಕಿಲೋಮೀಟ್ರ್ ಇದೆ ಸ್ವಾಮಿ?
ಹದಿನಾಲ್ಕು ಕಿಲೋಮೀಟರ್ಗಳು.
ಇನ್ನು ಹದಿನಾಲ್ಕು ಕಿಲೋಮೀಟ್ರ್ ನಾಳೆ ಬೆಳಗ್ಗೆ ಆರು ಗಂಟೆಗೆ. ಹೆವಿ ಬೇಜಾರಾಗ್ತದೆ. ಓಡೋಡಿ ಬಂದಿದ್ದೀವಿ ಸ್ವಾಮಿಗಳೇ, ಹೆಂಗಿತ್ತು ಗೊತ್ತಾ ಸ್ಟೀಪ್, ನೀವೇ ನೋಡಿರ್ತೀರ. ಬಟ್ ಆದರೂ ಆಗಲಿಲ್ಲ, it's okay. But ಯಾರನ್ನ ಕನ್ಯಸ್ವಾಮಿಗಳು ದೊಡ್ಡ ಪಾದಕ್ಕೆ ಬರ್ತದೆ ಅಂದರೆ ನಾನು ದಯವಿಟ್ಟು ಅವ್ರ ಕಾಲು ನಮಸ್ಕಾರ ಹಾಕೊಂಡ್ಬಿಡ್ತೀನಿ, ಬರಕ್ಕೆ ಹೋಗ್ಬೇಡಿ, ದಯವಿಟ್ಟು ಬೇಡ.